ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಎಪಿಎಸ್ ಶಾಲಾ ಆವರಣದಲ್ಲಿ ಕ್ರೀಡೋ ಕಾರ್ಯಕ್ರಮ ಮತ್ತು ಪೋಷಕರ ಸಭೆಯನ್ನ ಆಯೋಜಿಸಲಾಗಿತ್ತು ಇನ್ನು ಪೋಷಕರ ಸಭೆಯಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಮಕ್ಕಳು ಶಾಲೆಯಲ್ಲಿ ಆಟದ ಜೊತೆ ಪಾಠವನ್ನ ಒಂದು ವರ್ಷಗಳ ಕಾಲ ಕಲಿತ ಶಿಕ್ಷಣವನ್ನ ಪೋಷಕರ ಮುಂದೆ ಪ್ರದರ್ಶಿಸಿದರು ಹಾಗೆಯೇ ಪೋಷಕರು ಸಹ ತಮ್ಮ ತಮ್ಮ ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಕಂಡು ಖುಷಿ ಪಟ್ಟ ಘಟನೆ ಎಪಿಎಸ್ ಶಾಲಾ ಆವರಣದಲ್ಲಿ ನಡೆಯಿತು ಇನ್ನು ಕಾರ್ಯಕ್ರಮದಲ್ಲಿ ಅತಿ ಬೆಲೆ ಎಪಿಎಸ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಡಿ ಮುನಿರಾಜು ರಾಜಪ್ಪ ಪ್ರಾಂಶುಪಾಲರಾದ ವೇಣುಗೋಪಾಲ್ ಮತ್ತು ಅಧ್ಯಾಪಕ ವರ್ಗದವರು ಹಾಗೂ ಪೋಷಕರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು ಮಹ್ವಾಬೇಕಂದ್ರೆ ಎಲ್ಲಾರು ಶ್ಲೋಕ ಸೇಳ್ತಿದ್ದಾರೆ ಅದಕ್ಕೊಂದು ಖುಷಿ ಮಾಡ್ಬೇಕು ನಾವು ಇವತ್ತಿಂದನೇ ನಾವು ಕಾಪಾಡ್ಕೊತಾ ಹೋದ್ರೆ ಇನ್ನು ಒಂದು ಬೇರೆ

and the video name is Flags Flames. Which flag is this? Flags Flames. No. Friends, friends. Okay? This big round मिली मगो 1000 67500 36 इज इट फाइव इज इट फाइव थैंक यू 18 पानी के लिए फोन एक जो भारतीय सिटी ही नहीं Teraktiri Rizal Tavish, Tekstur, Akida Becer Rizal Tavish, ಈ ದಿನ ಎ ಪಿ ಎಸ್ ಸಂಸ್ಥೆಯಲ್ಲಿ ಕ್ರೀಡೋ ಆಕ್ಟಿವಿಟಿ ಬೇಸ್ ಮೇಲೆ ಶಿಕ್ಷಣವನ್ನು ನಮ್ಮ ಶಾಲೆಯಲ್ಲಿ ಯಾವ ರೀತಿ ನಾವು ಕೈಗೊಂಡಿದ್ದೀವಿ ಅಂತಂದರೆ ಪ್ರಿ ಕೆ ಜಿಯಿಂದ ಎಲ್ ಕೆ ಜಿ ಯು ಕೆ ಜಿ ಮತ್ತು ಫಸ್ಟ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡ್ಗೂ ಈ ಸಾಲಿನಲ್ಲಿ ನಾವು ಒಂದು ಕ್ರೀಡೋ ಆ್ಯಕ್ಟಿವಿಟಿ ಬೇಸನ್ನು ನಾವು ಈ ಒಂದು ಸಾಲಿನಲ್ಲಿ ಮುಂದುವರಿಸ್ತಾ ಇದ್ದೀವಿ ಈ ಒಂದು ಉದ್ದೇಶ ಇಷ್ಟೇ ಆಕ್ಟಿವಿಟಿ ಬೇಸ್ ಅಂದರೆ ಮಕ್ಕಳ ಕಲಿಕೆಗೆ ತಕ್ಕಂತೆ ಪಾಠೋಪಕರಣಗಳನ್ನು ಬಳಸಿ ಈ ಒಂದು ಕಲಿಕೆಯನ್ನು ಮಕ್ಕಳಿಗೆ ನಾವು ಕಲಿಸುವುದು ಎ ಪಿ ಎಸ್ ಸಂಸ್ಥೆ ಶಾಲೆಯಲ್ಲಿ ಆದ್ದರಿಂದ ಈ ಒಂದು ಸಂಸ್ಥೆಗೆ ಹೆಚ್ಚು ಪೋಷಕರು ಗಮನಹರಿಸಿ ವಿದ್ಯಾಭ್ಯಾಸದ ಬಗ್ಗೆ ನಾವು ಹೆಚ್ಚು ಮಕ್ಕಳನ್ನು ದಾಖಲೆ ಮಾಡಬೇಕಂತೇಳಿ ನಾನು ಈ ಮೂಲಕ ಇವತ್ತು ಇವತ್ತೇನು ನಾವು ಕ್ರೀಡೋ ಪೇರೆಂಟ್ಸ್ ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ ನಮ್ಮ ಪೇರೆಂಟ್ಸ್ ಎಲ್ಲ ಇವತ್ತು ತುಂಬ ಖುಷಿಪಟ್ಟರು ನಾವು ಕ್ರೀಡೋ ಸರ್ಕುಲಮ್ ತಗೊಂಡಾಗ ಆ ಒಂದು ಏನು ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಇದೆ ಬೆಳಗ್ಗೆ ಪಾಠ ಮಾಡ್ತಾರೆ ಮಧ್ಯಾಹ್ನ ಅದೇ ಏನು ಕಲ್ತಿರ್ತಾರೋ ಅದ್ರದ್ದು ಸ್ಟಡಿ ಮೆಟೀರಿಯಲ್ ಲ್ಯಾಬಲ್ಲಿ ಕರ್ಕೊಂಡು ಹೋಗಿ ಅದನ್ನು ತೋರಿಸಿ ಮಕ್ಕಳಿಗೆ ಶೇಪ್ಸು ಪಿಚ್ಚರ್ಸು ಎಲ್ಲ ತೋರಿಸಿ ಏನಾಗುತ್ತೆ ಅಂದರೆ ಮಕ್ಕಳು ಆ್ಯಕ್ಟಿವ್ ಮಾಡ್ಕೊಳ್ತಾರೆ ಮತ್ತು ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಆಗುತ್ತೆ ಅವ್ರಿಗೆ ಅದರಿಂದ ಏನಾಗುತ್ತೆ ಮಕ್ಕಳು ಎಜುಕೇಷನ್ನು ವಿದ್ಯಾಭ್ಯಾಸ ಕಲಿಯೋದಕ್ಕೆ ಅವ್ರಿಗೆ ಒಂದು ಕಲಿಕೆ ಆಸಕ್ತಿ ಜಾಸ್ತಿ ಆಗುತ್ತೆ ಮತ್ತು ಅದು ಈಸಿ ಆಗುತ್ತೆ ಮಕ್ಕಳಿಗೆ ನೆನಪಿನ ಶಕ್ತಿ ಆಗಲಿ ನೋಡಿದಾಗ ಅದೇನು ಬಸ್ ಅಂದರೆ ಏನು ಅಂತ ಪಿಚ್ಚರ್ ನೋಡಿದಾಗ ಮತ್ತು ಏನು ಪಾರ್ಟ್ಸ್ ಆಫ್ ದಿ ಫಿಶ್ಶು ಮತ್ತು ಸ್ಟೇಟ್ಸ್ ಆಫ್ ದಿ ಇಂಡಿಯಾ ಮತ್ತು ಕಾಂಟಿನೆಂಟ್ಸ್ ಆಫ್ ದಿ ವರ್ಲ್ಡ್ ಸೊ ಪ್ರತಿಯೊಂದನ್ನು ನೋಡಿ ಕಲಿತಾಗ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ ಮತ್ತು ಅವ್ರಿಗೆ ಆಸಕ್ತಿ ಜಾಸ್ತಿ ಬರುತ್ತೆ ಯಾವುದೇ ಗೊಂದಲಗಳಿರೋದಿಲ್ಲ ಸೊ ಅದರಿಂದ ನಾವು ಅದೇ ಮತ್ತು ಕ ಇದನ್ನು ಒಂದು ಎರಡು ಮೂರು ವರ್ಷದಿಂದ ನಾವು ತೊಗೊಂಡು ಕಂಟಿನ್ಯೂ ಮಾಡ್ತಾ ಇದ್ದೀವಿ ಎರಡು ಮೂರು ವರ್ಷದಿಂದಲೂ ಮಕ್ಕಳು ತುಂಬ ಆಕ್ಟಿವ್ ಆಗಿದ್ದಾರೆ ಮತ್ತು ತುಂಬಾ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇದೆ ಎಲ್ಲ ಪೇರೆಂಟ್ಸ್ ಫೀಡ್ಬ್ಯಾಕ್ ತೊಗೊಂಡಾಗ ಸರ್ ಕ್ರೀಡೋ ಇದನ್ನು ಇನ್ನೂ ಎಕ್ಸ್ಟೆಂಡ್ ನೀವು ಅಂತ ಅವರು ಯಾವಾಗಲೂ ರಿಕ್ವೆಸ್ಟ್ ಮಾಡ್ತಿದ್ರು ನಾವು ಕ್ರೀಡೋ ಟೀಮ್ ಜೊತೆ ಮಾತಾಡಿ ನೆಕ್ಸ್ಟ್ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ಗೆ ಏನು ಮಾಡ್ತಿದ್ದೀವಿ ಅಂದರೆ ನಾವು ಈವರೆಗೂ ಪ್ರೀ ಕೆ ಜಿಯಿಂದ ಯು ಕೆ ಜಿವರೆಗೂ ಮಾತ್ರ ಇತ್ತು ಕ್ರೀಡೋ ಸರ್ಕಲಮ್ಮು ಈ ವರ್ಷ ನಾವು ಅದನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಎಕ್ಸ್ಟೆಂಡ್ ಮಾಡಿದ್ದೀವಿ ಕಮ್ಮಿಂಗ್ ಡೇಸಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ತಾ ಇದ್ದೀವಿ ಸೊ ಅವಾಗ ಏನಾಗುತ್ತೆ ಅಂದರೆ ಪ್ರಿ ಕೆ ಜಿಯಿಂದ ಫೋರ್ತ್ ಸ್ಟ್ಯಾಂಡರ್ಡ್ ಈ ಕ್ರೀಡೋ ಸರ್ಕಲಮ್ಮಿಂದ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಒಳ್ಳೆ ಫೌಂಡೇಶನ್ ಬರುತ್ತೆ ವಿದ್ಯಾಭ್ಯಾಸಕ್ಕೆ ಏನಾಗುತ್ತೆ ಒಳ್ಳೆ ಫೌಂಡೇಶನ್ ಬಂದಾಗ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಐದನೇ ಕ್ಲಾಸು ಆರನೇ ಕ್ಲಾಸಲ್ಲಿ ಅವ್ರಿಗೆ ಮ್ಯಾಥ್ಸು ಈ ಸೈನ್ಸು ಅವ್ರಿಗೆ ಕಠಿಣ ಅನಿಸುತ್ತೋ ಅದು ನಿಜವಾಗ್ಲೂ ಕಠಿಣ ಅನಿಸೋದಿಲ್ಲ ಅವ್ರಿಗೆ ಸೊ ಆ ಫೌಂಡೇಶನ್ ಚೆನ್ನಾಗಿ ಬಂದಾಗ ಏನಾಗುತ್ತೆ ನಾವು ಹೈಯರ್ ಕ್ಲಾಸಸಲ್ಲಿ ಏನಿದ್ರು ಬರಿ ಸ್ಕೋರಿಂಗ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೋದು ಮತ್ತು ಮಕ್ಕಳಲ್ಲಿ ಇನ್ನೂ ಬೇರೆ ಬೇರೆ ಕಲಿಕಾ ಅಂಶಗಳನ್ನು ಇದ್ರ ಜೊತೆಗೆ ಆಕ್ಟಿವಿಟೀಸ್ ಬೇಸ್ಡ್ ಇದು ಮಾಡ್ಕೊಂಡಾಗ ಏನಾಗುತ್ತೆ ಅವ್ರಿಗೆ ಇನ್ನೂ ಈಸಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಏನು ಒಂದು ಕಾಂಪಿಟೇಟಿವ್ ವರ್ಲ್ಡ್ ಕ್ರಿಯೇಟ್ ಆಗುತ್ತೆ ಆ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಮ್ಮ ಮಕ್ಕಳು ಯಾವುದೇ ಸಿಟುವೇಶನ್ಸ್ ಬಂದ್ರೂ ಯಾವುದೇ ಟಫೆಸ್ಟ್ ಎಕ್ಸಾಮಿನೇಷನ್ಸ್ ಬಂದ್ರೂ ಅದನ್ನು ಈಸಿಯಾಗಿ ಕ್ರ್ಯಾಕ್ ಮಾಡಿ ಅವರು ಮುಂದಿನ ದಿನ ಮುಂದಿನ ಭವಿಷ್ಯವನ್ನು ಈಸಿಯಾಗಿ ಕಟ್ಕೊಬೋದು ಅನ್ನೋದು ನಮ್ಮೆಲ್ಲರ ಉದ್ದೇಶ ಕ್ರೀಡೋ ಅದರ ನಿಟ್ಟಿನಲ್ಲಿ ತುಂಬ ಎಫೆಕ್ಟಿವ್ ಕೆಲಸ ಆಗಿದೆ ಸೊ ಅದರಿಂದ ನಾವೀಗ ಪೋಷಕರಲ್ಲಿ ಕೇಳೋದೇನೆಂದರೆ ಈ ಕ್ರೀಡೋ ಏನಿದೆ ಬೇರೆ ಶಾಲೆಗಳಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಂತ ಅವರು ಏನು ಹೇಳ್ಕೊಂಡು ತುಂಬ ಫೀಸಸ್ ಎಲ್ಲ ಕಾಸ್ಟ್ಲಿ ಇರುತ್ತೆ ಬಟ್ ನಮ್ಮ ಶಾಲೆಯಲ್ಲಿ ಎಲ್ಲ ಪೋಷಕರಿಗೂ ಇದು ಒಂದು ರೀಚ್ ಆಗಬೇಕಂತೇಳಿ ನಾವು ತುಂಬ ರೀಸ್ನಬಲ್ ಫೀಸಸಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಪೋಷಕರು ಬಂದು ಭೇಟಿ ಮಾಡಿ ಫೆಬ್ರವರಿ ಹದಿನೈದರವರೆಗೂ ಒಂದು ಆಫರ್ ಹೇಳ್ತಿದ್ದೀವಿ ನಾವು ಒಂದೇ ಸತಿ ನೀವು ಫೀಸ್ ಕ್ಲಿಯರ್ ಮಾಡಿಕೊಂಡ್ರೆ ಅಡ್ಮಿಷನ್ ರಿ ಅಡ್ಮಿಷನ್ನು ಪೋಷಕರಿಗೆಲ್ಲೂ ಹೈದರಾಬಾದ್ಗೆ ಒನ್ ಡೇ ಟ್ರಿಪ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸೊ ಅದೇ ರೀತಿಯಲ್ಲಿ ಯಾರಾದರೂ ಸ್ವಲ್ಪ ಅನುಕೂಲ ಕಮ್ಮಿ ಇದೆ ನಮ್ಮ ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಕನ್ಸೆಷನ್ ಬಡಿ ಅಂದಾಗ ನಮ್ಮನ್ನ ಭೇಟಿ ಮಾಡಿದಾಗ ಮ್ಯಾನೇಜ್ಮೆಂಟ್ ಅವರು ಖಂಡಿತ ನಮ್ಮ ಕೈಯ್ಯಾಗಿದ್ದಂಥ ಸಹಕಾರನ ನಾವು ಮಾಡ್ತೀವಿ ನಮಗೆ ಅಡ್ಮಿಷನ್ಸ್ಗೆ ಎನ್ಕ್ವೈರಿಗೆ ಬನ್ನಿ ಭೇಟಿ ಮಾಡಿ ಮತ್ತು ನಮ್ಮ ಪೋಷಕರಿಂದ ಫೀಡ್ಬ್ಯಾಕ್ ತೊಗೊಂಡು ನಿಮಗೂ ಖುಷಿಯಾಗುತ್ತೆ ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಸ್ಥಾನಮಾನಗಳಿಗೆ ಹೋಗಿದ್ದಾರೆ ಒಳ್ಳೆ ಕಡೆ ಜಾಬ್ಸ್ ಆಗಿದೆ ಒಳ್ಳೆ ಡಾಕ್ಟರ್ಸು ಮತ್ತು ಇಂಜಿನಿಯರಿಂಗು ಫ್ರೀ ಸೀಟ್ಸ್ ಎಲ್ಲ ತೊಗೊಂಡು ಒಳ್ಳೆ ಸ್ಥಾನಮಾನಗಳಲ್ಲಿದ್ದಾರೆ ನಾವು ಅದೇ ರೀತಿಯಲ್ಲಿ ಈಗಿನ ಮಕ್ಳಿಗೂ ಈಗಿನ ಜನ್ರೇಷನ್ಗೆ ಈಗಿನ ಕಾಂಪಿಟೇಟಿವ್ ವರ್ಲ್ಡ್ಗೆ ಏನು ಬೇಕಾಗಿದೆ ಅದರ ಪ್ರಕಾರ ಅಪ್ಡೇಟ್ ಮಾಡಿಕೊಂಡು ಅಪ್ಗ್ರೇಡ್ ಮಾಡಿಕೊಂಡು ಸಿಲೆಬಸ್ಸಲ್ಲಾಗಿರ್ಬೋದು ಅಡಿಷ್ನಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು ಈಗ ನಾವು ಲಾಸ್ಟ್ ಇಯರಿಂದ ಅಬೆಕಸ್ ಸೇರಿಸಿದ್ದೀವಿ ಕಂಪ್ಯೂಟರ್ ಕ್ಲಾಸಸ್ ಎಕ್ಸ್ಟ್ರಾ ಮಾಡಿದ್ದೀವಿ ಏನೀಗ ಎ ಇ ಮತ್ತು ಈ ರೀತಿ ಹೊಸ ಟೆಕ್ನಾಲಜೀಸ್ ಬಂದ್ರೂ ನಮ್ಮ ಮಕ್ಕಳು ಆ ಟೆಕ್ನಾಲಜೀಸ್ಗೆ ಅಡಾಪ್ಟ್ ಆಗಬೇಕು ಮತ್ತು ಅಡ್ಜಸ್ಟ್ ಹಾಕ್ಕೊಂಡು ಮುಂದಿನ ದಿನಗಳಲ್ಲಿ ಕಾಂಪಿಟೇಟಿವ್ ಅರ್ಡಲ್ಲಿ ಅವರೂ ಸರ್ವೇ ಆಗೋ ರೀತಿಯಲ್ಲಿ ನಾವು ಒಂದು ಮಕ್ಕಳನ್ನ ತಯಾರಿ ಮಾಡ್ತಾಯಿದ್ದೀವಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಾಯಿದ್ದೀವಿ ಮತ್ತು ಎಸ್ ಎಲ್ ಸಿ ಎಲ್ಲಷ್ಟೇ ಎಕ್ಸ್ಟ್ರಾ ಕ್ಲಾಸಸ್ ಮಾಡಿಸಿ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಬೇಕು ಮತ್ತು ಟಾಪ್ ರಿಸಲ್ಟ್ಸ್ ಬರಬೇಕಂತ ನಮ್ಮ ಶಿಕ್ಷಕರು ನಮ್ಮ ಸಂಸ್ಥೆ ಎಲ್ಲರೂ ಸೇರಿ ನಾವು ಇಲ್ಲಿ ಒಂದು ಕೆಲಸ ಮಾಡ್ತಾಯಿದ್ದೀವಿ ಖಂಡಿತ ಒಳ್ಳೆ ರಿಸಲ್ಟ್ಸ್ ಈ ವರ್ಷನೂ ನಮ್ಮದು ಬರುತ್ತೆ ಮತ್ತು ಒಳ್ಳೆ ಅಡ್ಮಿಷನ್ಸ್ ಆಗುತ್ತೆ ನಿಮ್ಮ ಪೋಷಕರಲ್ಲಿ ಮನವಿ ಏನಪ್ಪ ಅಂದರೆ ಇದೇ ರೀತಿಯಲ್ಲಿ ನಮ್ಮ ಶಾಲೆಗೆ ದಾಖಲಾತಿ ಮಾಡಿ ಮತ್ತು ಒಳ್ಳೆ ಅಡ್ಮಿಷನ್ಸ್ ಕೊಟ್ಟು ಖಂಡಿತ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟೇ ಕೊಡ್ತೀವಿ ಬಂದು ಭೇಟಿ ಮಾಡಿ ಅಂತ ಕೇಳ್ಕೊಂತ ಒಂದೇ ನಾನು ಹೇಳ್ತೀವಿ ಥ್ಯಾಂಕ್ ಯು ಬಿಡಿ ಬಟ್ ಇವತ್ತಿನ ಪ್ರೋಗ್ರಾಮು ತುಂಬ ಚೆನ್ನಾಗಿ ಬಂತು ಬಟ್ ಏನು ಅಂದರೆ ಆ ಕ್ರೀಡೆ ಅನ್ನೋದರಲ್ಲೇ ಒಂದು ಮಹತ್ವ ಇದೆ ಇಂದು ಕ್ರೀಡೆ ಅಂದರೆ ಕಲಿಕೆಯಲ್ಲಿ ಆಟದಲ್ಲಿ ಕಲಿಕೆ ಅಲ್ವಾ ಯಾಕೆಂದರೆ ನಾವು ಆಡ್ತಾ ಆಡ್ತಾ ಕಲಿಯೋದು ಅಂದರೆ ತುಂಬ ಈಸಿ ಮಕ್ಕಳು ಈಗ ಯಾಕೆ ಅಂದರೆ ನಾವು ಮನೆಯಲ್ಲಿ ಚೇರ್ ಮೇಲೆ ಕೂರಿಸ್ತೀವಿ ಸ್ಕೂಲಲ್ಲಿ ಚೇರ್ ಮೇಲೆ ಕೂರಿಸ್ತೀವಿ ಬಟ್ ಅದಕ್ಕೊಂದು ಆಕ್ಟಿವ್ ಪಂಚರ್ ಒಂದು ಮಕ್ಕಳಿಗೆ ಒಂದು ಆಕ್ಟಿವ್ ಪಂಚರ್ ವರ್ಕ್ ಹೊರ್ಕಾಗ್ತಿಲ್ಲ ಬಟ್ ಏನಾಗ್ತೈತೆ ಅಂದರೆ ಇವಾಗ ಈಗಿನ ಮಕ್ಕಳು ಆಟ ಆಡ್ತಾ ಇಲ್ಲ ನೆಲೀತಾ ನೆಲೀತಾ ಕಲಿತಾ ಇಲ್ಲ ಓದ್ತಾ ಓದ್ತಾ ಆಡ್ತಾ ಇಲ್ಲ ಏನಿಲ್ಲ ಬಟ್ ಏನಾಗಿದೆ ಅಂದರೆ ಇವಾಗ ಬರೀ ಓದು ಬರೀ ಓದು ಬರೀ ಮನೇಲಿ ಬಂದರೆ ಟ್ಯೂಷನ್ ಸ್ಕೂಲಲ್ಲಿ ಬಂದರೆ ಓದು ಬಟ್ ಈ ಕ್ರೀಡೆ ಅಂತಕ್ಕಂಥದ್ದು ಏನಾಗಿದೆ ಅಂದರೆ ತುಂಬ ಒಳ್ಳೆ ಮಹತ್ವ ಇದೆ ಬಟ್ ಯಾಕೆಂದರೆ ಎಲ್ಲಿ ಆಟದ ಮೈದಾನಗಳು ಜಾಸ್ತಿ ಇರ್ತಾವೋ ಅಲ್ಲಿ ಹಾಸ್ಪಿಟ್ಲುಗಳು ಕಮ್ಮಿ ಇರ್ತವೆ ಎಲ್ಲಿ ಆಟದ ಮೈದಾನಗಳಿರಲ್ವೋ ಅಲ್ಲಿ ಕಿ ಬೀದಿ ಬೀದಿಗೂ ಕೇರ್ ಒಂದೊಂದು ಅನ್ನೊಂದು ಹಾಸ್ಪಿಟ್ಲುಗಳಿರ್ತವೆ ಆದ್ದರಿಂದ ಎಲ್ಲ ಪೋಷಕರಿಗೆ ತಿಳಿಸುವುದೇನೆಂದರೆ ಈ ಕ್ರೀಡೆ ಅಂತಕ್ಕಂಥದ್ದು ತುಂಬ ಚೆನ್ನಾಗಿದೆ ಬಟ್ ಎಲ್ಲರೂ ಇದನ್ನು ಚೆನ್ನಾಗಿ ಯೂಸ್ ಮಾಡಿ ಕೇಳಿ ಬಟ್ ಮಕ್ಕಳಿಗೆ ಒಳ್ಳೆಯ ಕಲಿಕೆ ರೂಪದಲ್ಲಿ ಕಲಿಕೆ ಚೆನ್ನಾಗಿ ಬರ್ತಾ ಇದೆ ಎಲ್ಲರಿಗೂ ಒಳ್ಳೆಯದಾಗಲಿ ಧನ್ಯವಾದಗಳು ಗುಡ್ ಮಾರ್ನಿಂಗ್ ಟು ಎವ್ರಿ ಒನ್ ಫಸ್ಟ್ ಆಫ್ ಆಲ್ ಐ ಥ್ಯಾಂಕ್ಸ್ ಟು ಅವರ್ ಮ್ಯಾನೇಜ್ಮೆಂಟ್ ದೇ ಆರ್ ಗಿವಿಂಗ್ ದಿಸ್ ಕ್ರೀಡೋ ಕೆರಿಕ್ಯುಲಮ್ ವೆರಿ ನೈಸ್ ಚಿಲ್ಡ್ರನ್ಸ್ ಆರ್ ವೆರಿ ಇಂಟ್ರೆಸ್ಟೆಡ್ ಟು ಕ್ರೀಡೋ ಕೆರಿಕ್ಯುಲಮ್ ಅವರು ಇದರಿಂದ ನಮಗೆ ತುಂಬಾ ಉಪಯೋಗ ಆಗ್ತಾ ಇದೆ ಮಕ್ಕಳು ಅದನ್ನು ಟಚ್ ಮಾಡಿ ಕಲಿತಾ ಇದ್ದಾರೆ ತುಂಬಾ ಕಲಿತಿದ್ದಾರೆ ಮಕ್ಕಳು ನಮಗೂ ಅಷ್ಟೇ ನಾವು ಅದರಿಂದ ತುಂಬಾ ಕಲ್ತಿದ್ದೀವಿ ಇದೇ ಥರ ಸಪೋರ್ಟು ನಮಗೆ ಮ್ಯಾನೇಜ್ಮೆಂಟ್ ಕೊಡ್ತಾ ಇರಲಿ ಮತ್ತು ಕ್ರೀಡೆ ತಗೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಇದೆ ಮಕ್ಕಳಿಗೆ ಏನೇನು ಕಲಿತಿದ್ರು ಮಕ್ಕಳು ಟಚ್ ಟಚ್ ಮಾಡಿ ಅದರಿಂದ ಈಗ ಟೇಬಲ್ಸ್ ಆಗಲಿ ಈಗ ಎಲ್ ಕೆ ಜಿ ಮಗು ಟೂ ಒನ್ಸಾ ಟೂ ಇಂದ ನೈನ್ ವನ್ಸ್ ವರೆಗೂ ಹೇಳ್ತಿದ್ದಾರೆ ಟಚ್ ಮಾಡಿ ಮೆಟೀರಿಯಲ್ಸ್ ಯೂಸ್ ಮಾಡಿಕೊಂಡು ಮತ್ತು ಇದು ಶೇಪ್ಸ್ ಆಗಿರ್ಬೋದು ವರ್ಡ್ಸ್ ಆಗಿರ್ಬೋದು ಫಸ್ಟ್ ಆಫ್ ಆಲ್ ವರ್ಡ್ಸು ಅವರು ಮಕ್ಕಳಿಗೆ ಪೋನಿಕ್ಸಿಂದ ಆಟೋಮೆಟಿಕ್ ವರ್ಡ್ಸ್ ರೀಡ್ ಮಾಡೋದನ್ನು ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ ಥ್ಯಾಂಕ್ಸ್ ಟು ನಮಗೆ ತ ಈ ಸ್ಕೂಲ್ ಬಗ್ಗೆ ತುಂಬ ಕಾಳಜಿ ಆಮೇಲೆ ಹೆಮ್ಮೆ ಇದೆ ಇವತ್ತು ನಡೆಸ್ಕೊಟ್ಟಂಥ ಕಾರ್ಯಕ್ರಮ ಕ್ರೀಡೋ ಎಜುಕೇಷನ್ ಬಗ್ಗೆ ಪೋಷಕರು ಮತ್ತು ಶಿಕ್ಷಕರು ಮಕ್ಕಳ ಜೊತೆ ಈ ಒಂದು ಪ್ರಾಯೋಗಿಕ ಕ್ರೀಡೋ ಶಿಕ್ಷಣದ ಒಂದು ನೀತಿ ವಿಧಾನಗಳನ್ನು ನೋಡಿದ್ರೆ ತುಂಬ ಸಂತೋಷ ಆಗ್ತಾ ಇದೆ ಗ್ರೇಟ್ಫುಲ್ ಎಜುಕೇಷನ್ ಫಾರ್ ಐ ಪಿ ಎಸ್ ಸ್ಕೂಲ್ ಅಂತ ಹೇಳ್ಬೋದು ಯಾಕಂದರೆ ಅವರಿಗೆ ಈ ಮಟ್ಟದಲ್ಲೇ ಒಂದು ಬೇಸಿಕ್ ಮಟ್ಟದಲ್ಲೇ ಅವರಿಗೆ ತಾಂತ್ರಿಕ ಮತ್ತು ಯೋಚನೆ ಮಾಡೋದು ರೀಸನಿಂಗ್ ರೀಸನಿಂಗ್ ಅಂದರೆ ಒಂದು ಕ್ರಿಯೇಟಿವಿಟಿ ಕ್ರೀಡೋ ಅಂದ್ರೆ ಕ್ರಿಯೇಟಿವಿಟಿ ಅವರು ಪ್ರಾಯೋಗಿಕವಾಗಿ ಯಾವ ಥರ ಎಜುಕೇಷನ್ನ ನೆಕ್ಸ್ಟ್ ಬರೋ ಇದಕ್ಕೆ ಇಂಪ್ರೂವ್ಮೆಂಟ್ ಆಗಬೇಕಂತ ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ ಪ್ರೋಗ್ರಾಮ್ಗೆ ಬೇರೆ ಸ್ಕೂಲ್ ಈ ಥರ ನಡ್ಸೋಕ್ಕೆ ಚಾನ್ಸೇ ಇಲ್ಲ ನಾನು ನೋಡಿದ್ದೀನಿ ಬೇಜನ್ ಸ್ಕೂಲಲ್ಲಿ ಸ್ಕೂಲ್ಗಳಲ್ಲಿ ಶಾಲೆಗಳಲ್ಲಿ ಈ ಥರ ಪ್ರೋಗ್ರಾಮ್ ನಡ್ಸ್ಕೊಟ್ಟಿದ್ದು ನೋಡಿಲ್ಲ ಆದರೆ ಇದು ಒಂದು ಹ್ಯಾಪಿ ಅನ್ನಿಸ್ತಾ ಇದೆ ನನಗೆ ತುಂಬ ಸಂತೋಷ ಈ ಸ್ಕೂಲ್ ಈ ಶಾಲೆಯ ಮ್ಯಾನೇಜ್ಮೆಂಟಿಗೆ ಆಮೇಲೆ ಮಕ್ಕ ಮಕ್ಕಳಿಗೆ ಪೋಷಕರಿಗೆ ನಾನು ತುಂಬವಾದ ಧನ್ಯವಾದಗಳನ್ನು ಹೇಳ್ತೀನಿ ಸರ್ ಹಾಗೂ ನಿಮ್ಮ ನ್ಯೂಸ್ ಚಾನಲ್ಗೂ ಕೂಡ ತುಂಬ ಅವಾರಿಯಾಗಿದ್ದೇನೆ ನೀವು ಎಲ್ಲರಿಗೂ ಈ ಒಂದು ಮಾಹಿತಿಯನ್ನು ಕೊಟ್ಟು ಈ ಸ್ಕೂಲ್ ಬಗ್ಗೆ ಇನ್ನು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ನೀವು ಕೂಡ ಒಂದು ತುಂಬ ಕಾಳಜಿ ವಹಿಸ್ತಾ ಇದ್ದೀರ ತುಂಬ ಥ್ಯಾಂಕ್ ಯು ಸರ್ ಚೈಲ್ಡ್ ಈಸ್ ಶ್ರೀನಿವಾಸ್ ಹೀಸ್ ಸ್ಟಡಿಯಿಂಗ್ ಇನ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಫ್ರಮ್ ಯು ಕೆ ಜಿ ಹಿ ಇಸ್ ಕಮ್ಮಿಂಗ್ ಟು ಎ ಪಿ ಎಸ್ ಅತ್ತಿಬಿಲಿ ಐ ಕಡ್ ಕ್ಲಿಯರ್ಲಿ ಸಿ ಎ ಡಿಫ್ರೆನ್ಸ್ ಬಿಟ್ವೀನ್ ಅ ಸ್ಟೂಡೆಂಟ್ ಹೂ ಈಸ್ ಸ್ಟಡಿಯಿಂಗ್ ವಿತ್ ಕ್ರೀಡೋ ಆ್ಯಂಡ್ ಇನ್ ಅನದರ್ ಸ್ಕೂಲ್ ವಿತೌಟ್ ಕ್ರೀಡೋ ಫಾರ್ ಇನ್ಸ್ಟೆನ್ಸ್ ಮ್ಯಾಥಮೆಟಿಕ್ಸಲ್ಲಿ ಅವರು ಅಡಿಷನ್ ಆರ್ ಸಬ್ಟ್ರ್ಯಾಕ್ಷನ್ ಮತ್ತು ಅದೇನು ಮಾಡೋಕ್ಕೆ ಇನ್ ಅದರ್ ಸ್ಕೂಲ್ಸ್ ಚಿಲ್ಡ್ರನ್ ಟ್ರೈ ಟು ರಿಮೆಂಬರ್ ದಟ್ ಬೈ ಸ್ಟಡಿಂಗ್ ಇಟ್ ರೀಡಿಂಗ್ ಇಟ್ ಮಲ್ಟಿಪಲ್ ಟೈಮ್ಸ್ ಆರ್ ರೈಟಿಂಗ್ ಇಟ್ ಮಲ್ಟಿಪಲ್ ಟೈಮ್ಸ್ ಬಟ್ ಕೌಂಟಿಂಗ್ ಆ್ಯಂಡ್ ಅಂಡರ್ಸ್ಟ್ಯಾಂಡಿಂಗ್ ಪ್ಲೇಸ್ ವ್ಯಾಲ್ಯೂಸ್ ಮತ್ತು ಟೂ ಡಿ ತ್ರೀ ಡಿ ಇದರಲ್ಲಿ ಡಿಫ್ರೆನ್ಸು ಆಲ್ ದೀಸ್ ಥಿಂಗ್ಸ್ ಮೈ ಸನ್ ಈಸ್ ಏಬಲ್ ಟು ಡೂ ಇಟ್ ವೆರಿ ಈಸಿಲಿ ವೆನ್ ಐ ಕಂಪೇರ್ ಹಿಮ್ ವಿತ್ ಎನ್ ಅದರ್ ಸ್ಕೂಲ್ ಚಿಲ್ಡ್ರನ್ ಇನ್ ಮೈ ನೇಬರ್ಸ್ ಸೊ ಈಸ್ ಏಬಲ್ ಟು ಅಂಡರ್ಸ್ಟ್ಯಾಂಡ್ ದಿ ಕಾನ್ಸೆಪ್ಟ್ ಆಫ್ ಡೈಮೆನ್ಷನ್ಸ್ ಸ್ಪೆಷಲ್ ಡೈಮೆನ್ಷನ್ ಆಗೋದು ಇಲ್ಲಾಂದರೆ ಅಡಿಷನ್ ಅಂದರೆ ಏನು ಮಲ್ಟಿಪ್ಲಿಕೇಶನ್ ಈಸ್ ರಿಪೀಟೆಡ್ ಅಡಿಷನ್ ಅಂತ ವೈ ಇಟ್ ಈಸ್ ಕಾಲ್ಡ್ ರಿಪೀಟೆಡ್ ಅಡಿಷನ್ ಆಲ್ ದೋಸ್ ಥಿಂಗ್ಸ್ ಅವನಿಗೆ ಈಸ್ ಈಸಿಲಿ ಏಬಲ್ ಟು ಅಂಡರ್ಸ್ಟ್ಯಾಂಡ್ ಆ್ಯಂಡ್ ರೀಪ್ರೊಡ್ಯೂಸ್ ಇಟ್ so uh, that's what makes uh, aps a bit special when compared to other schools who do not have this credo facilities but the major point is aps is able to uh, find credo and understand the importance of it and spend money and get it into the school so that's where i think uh, management of aps have to be uh, congratulated and thanked for their efforts to making the kids really ಎನೇಲಿಂಗ್ ದೆಮ್ ಟು ಅಂಡರ್ಸ್ಟ್ಯಾಂಡ್ ದಿ ಎಡ್ಯುಕೇಶನ್ ಇನ್ ಕಾನ್ಸೆಪ್ಷಲ್ ಮ್ಯಾಂಡರ್ ನಮಗೆ ತುಂಬನೇ ಖುಷಿ ಇದೆ ಆ್ಯಕ್ಚುಲಿ ನನ್ನ ಮಗಳು ಎಲ್ ಕೆ ಜಿಲಿ ಸ್ಟಾರ್ಟ್ ಆಯ್ತು ಸ್ಟಾರ್ಟಿಂಗ್ ಲಾಸ್ಟ್ ಇಯರ್ ಇದಾಯಿತು ಬಟ್ ನಾವು ಏನೋ ಅಂದ್ಕೊಂಡು ಬಂದು ಬಟ್ ತುಂಬನೇ ಚೆನ್ನಾಗಿದ್ದಾರೆ ಮತ್ತು ಇಲ್ಲಿ ಟೀಚರ್ ಒಳ್ಳೆ ಟ್ರೈನ್ ಟೀಚರ್ ನಮಗೆ ಫಸ್ಟ್ ಎಲ್ ಕೆ ಜಿ ಒಳ್ಳೆ ಟೀಚರ್ ಸಿಕ್ಕಿದೆ ನಾಗರತ್ನ ಮೇಡಮ್ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು ಅವರು ನೋಡಿದ ಪುನಃ ಕಂಟಿನ್ಯೂ ಅದರಲ್ಲೇ ಮಾಡಿದೆ ಇವಾಗ ಮೌನ ಮೇಡಮ್ ಅಂತ ಇದೆ ಯು ಕೆ ಜಿ ತುಂಬನೇ ಖುಷಿ ಇದೆ ಆ ಪ್ರಾಕ್ಟಿಕಲ್ ಮಾಡಿಕೊಂಡು ಅವರು ಸ್ಟಡಿ ಮಾಡೋದ್ರಿಂದ ಅವು ಅವರು ಮನೇಲೆ ಬಂದರೂ ನಮಗೇನು ತೊಂದರೆ ಏನಿಲ್ಲ ನಾಳೆ ಹೋಗಬೇಕು ಸ್ಕೂಲ್ಗೆ ಅಂದರೆ ನಾವು ಏನು ತೊಂದರೆ ಕೊಡೋಂಗಿಲ್ಲ ನಮಗೆ ಯಾರಿಗೂ ತೊಂದರೆ ಕೊಡಲ್ಲ ಅವಳೇ ಹೊರಡ್ತಾಳೆ ಅವಳೇ ರೆಡಿ ಆಗಲಿಕ್ಕೆ ಅವರೇ ಇದಾಗ್ತಾಳೆ ಖುಷಿ ಖುಷಿಲಿ ಬರ್ತಾರೆ ಇವಾಗ ಯಾಕೆಂದರೆ ಕೆಲವೊಂದು ಮಕ್ಳು ನಮಗೆ ಭಯ ಇತ್ತು ನಾಳೆ ಬೆಳಿಗ್ಗೆ ಹೊರಡಿಸ್ಬೇಕು ಅವ್ನು ಹೆಂಗೆ ಇದು ಮಾಡಬೇಕು ಅಂತ ಅದೊಂದು ಭಯ ಇತ್ತು ಈ ಸ್ಕೂಲಿಗೆ ಬಂದಮೇಲೆ ನಮಗೆ ಏನು ತೊಂದರೆ ಏನಿಲ್ಲ ಅವ್ರ ಪಾಠಗೆ ಅವರು ಎದೊಳ್ತಾ ಬರ್ತಾರೆ ರೆಡಿ ಆಗಲಿಕ್ಕೆ ನಾವು ಸ್ವಲ್ಪ ರೆಡಿ ಮಾಡಿಕೊಡ್ಬೇಕು ಮತ್ತು ಅವರಿಗೆ ಖುಷಿಲಿ ಬರ್ತಾರೆ ಹಳೆದಾಗ್ರಿ ಯಾವ ಕಲ್ತಿದ್ರು ಅಂತ ಹಾಂ ತುಂಬಾ ತುಂಬಾ ಟ್ರೈನ್ಡ್ ಟೀಚರ್ ಇದ್ದಾರೆ ಅದು ನಾವು ನಮ್ಮ ಮಕ್ಕಳ ಬಗ್ಗೆ ನಾವು ಹೇಳ್ಕೊಳ್ಳೋದಲ್ಲ ಟ್ರೈನ್ಡ್ ಈ ಸ್ಕೂಲಲ್ಲಿ ಟ್ರೈನ್ ಆಗಿರೋ ಒಳ್ಳೆ ಟೀಚರ್ಸ್ ಇದ್ದಾರೆ ಅದರಿಂದ ನಮ್ಮ ಮಕ್ಕಳು ಅಷ್ಟು ಸ್ಪೀಡಾಗಿ ಒಂದು ಮಾತಾಡೋದಾಗಲಿ ಒಂದು ಇಂಗ್ಲೀಷ್ನಲ್ಲಿ ಇದು ಮಾಡೋದಾಗಲಿ ಒಂದು ಮ್ಯಾಕ್ಸ್ ಕ್ಯಾಲ್ಕುಲೇಷನ್ ಮಾಡೋದು ಆ ಇದರಿಂದ ಆ ಇದೆಲ್ಲ ಇದೆಲ್ಲ ಸಲ್ಬೇಕು ಈ ಟಿ ಸ್ಕೂಲಿಗೆ ಎ ಪಿ ಎಸ್ ಸ್ಕೂಲ್ಗೆ ಬಟ್ ಅದು ನಮಗೆ ಖುಷಿ ಅಂದರೆ ನಮ್ಮ ಮಕ್ಳು ಸ್ಟಾರ್ಟ್ ಆಗಬೇಕಾದ್ರೆ ಕ್ರೀಡೋ ಸಿಸ್ಟಮ್ ತಂದರು ಅದನ್ನು ನಮಗೂ ನಮ್ಮ ಮಕ್ಕಳಿಗೆ ಬಂದಂಗೆನೇ ಆಗಿದೆ ನಮಗೆ ಸೊ ಇವಾಗ ಪುನಃ ಎಕ್ಸ್ಟೆಂಡ್ ಅವರು ಫಸ್ಟ್ ಸ್ಟ್ಯಾಂಡರ್ಡ್ ನೆಕ್ಸ್ಟ್ ಇಯರ್ ಪುನಃ ನೆಕ್ಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ಗೂ ಸ್ಟಾರ್ಟ್ ಆಗಿದೆ ಕ್ರೀಡಾ ಸಿಸ್ಟಮ್ ಅದು ನಮಗೂ ಇನ್ನೂ ಒಳ್ಳೆ ಖುಷಿ ಇದೆ ವೇಣು ಸರ್ ಬಗ್ಗೆ ಆಗಲಿ ರಜಪ್ಪ ಸರ್ ಬಗ್ಗೆ ಆಗಲಿ ನಮಗೆ ಅವರು ಮೌನ ಮೇಡಮ್ ಬಗ್ಗೆ ಆಗಲಿ ಅವ ನಾಗರತ್ನ ಮೇಡಮ್ ಟೀಚರ್ ಬಗ್ಗೆ ಆಗಲಿ ಸೊ ಒಳ್ಳೆ ಖುಷಿ ಇದೆ ಚೆನ್ನಾಗಿದೆ ಸೂಪರ್ ಆಗಿದೆ ಈ ಬ ಈ ಎ ಪಿ ಎಸ್ ಸ್ಕೂಲು ಫ್ಯೂಚರಿಗೆ ಒಳ್ಳೆ ಫ್ಯೂಚರ್ ಇದೆ ಮತ್ತು ಒಳ್ಳೆ ಇದು ಹತ್ತಿ ಬೆಲೆಯಲ್ಲಿ ಒಂದಲ್ಲ ಇದು ಬೆಂಗ್ಳೂರಲ್ಲೇ ಒಳ್ಳೆ ಹೆಸರು ತಗೊಳ್ತದೆ ಇದು ಕ್ರೀಡೋ ಅವರ್ ಇನ್ ಎ ಪಿ ಎಸ್ ವಿ ಆಲ್ವೇಸ್ ಇಂಟ್ರೊಡ್ಯೂಸ್ ನ್ಯೂ ಥಿಂಗ್ಸ್ ಫಾರ್ ಅವರ್ ಕ್ರೀಡೋಸ್ ಇನ್ ಎನಿ ಅತ್ತಿ ಬೆಲೆ ಸರೌಂಡಿಂಗ್ ವಿ ಓನ್ಲಿ ಫಸ್ಟ್ ವಿ ವಾಂಟ್ ಟು ಇಂಟ್ರೊಡ್ಯೂಸ್ ಎನಿ ಥಿಂಗ್ಸ್ ಆಲ್ಸ್ ಆಕ್ಟಿವಿಟಿ ಬೇಸಿಕ್ ಕ್ಯಾಮ್ರಾ ಲೈಕ್ ದಟ್ ಓನ್ಲಿ ವಿ ವಾಂಟ್ ಟು ಫಸ್ಟ್ ವಿ ವಿಲ್ ಪ್ರೊಡ್ಯೂಸ್ ಫರ್ ಅ ಕ್ರೀಡೋ ದಟ್ಸ್ ಆ್ಯಕ್ಟಿವಿಟೀಸ್ ಗುಡ್ ಫಾರ್ ಅವರ್ ಕಿಡ್ಸ್ ಹೇಳಬೇಕು ಅಂತ ಹೇಳಬೋ ಹೇಳೋದಾದರೆ ಮಕ್ಕಳು ಪ್ಲೇ ಪ್ಲೇ ಟು ಗೇಮ್ ಅಂತ ಹೇಳ್ತೀವಿ ಮ ಗ್ಲೇ ಗೇಮ್ ಇರೋದ್ರಿಂದ ಮಗು ಆ ಥಿಂಗ್ಸನ್ನು ಮುಟ್ಟಿ ಕಲಿಯೋದ್ರಿಂದ ಆ ಮೈಂಡಲ್ಲಿ ಏನು ಸೆಟ್ ಆಗುತ್ತೆ ಅಂದರೆ ಮೆಮೊರಿ ಮೆಮೊರಿ ಪಾರ್ಟಲ್ಲಿ ಸ್ಟೋರೇಜ್ ಆಗಿ ಆ ಮಗು ಇವಾಗ ಈವನ್ ನಾವು ಕಲಿಬೇಕಾದ್ರೆ ಯಾವುದೇ ಒಂದು ಥಿಂಗ್ಸ್ ಆಗಲಿ ಏನಾದರೂ ಆಗಲಿ ಇರ್ತಾ ಇರಲಿಲ್ಲ ಆ ಮಗು ಮುಟ್ಟೋದ್ರಿಂದ ಆ ಮೆಮೊರಿ ಪವರಲ್ಲಿ ಹೆಚ್ಚು ಜ್ಞಾನದಲ್ಲಿ ಬೆಳವಣಿಗೆ ಆಗುತ್ತೆ ಯಾವಾಗ ಏನು ಕೇಳಿದ್ರು ಕೂಡ ಆ ಮಗು ಕೇಳುತ್ತೆ ಇವನ್ ನಾವು ಕಲಿಯೋ ಟೈಮಲ್ಲಿ ಆ ಯಾವುದೇ ಒಂದು ಫೆಸಿಲಿಟೀಸ್ ಇರಲಿಲ್ಲ ಹೇಳ ಇವಾಗ ನಮ್ಮ ಫೋರ್ತ್ ಮಕ್ಕಳು ಫಿಫ್ತ್ ಮಕ್ಕಳು ಏನಂತ ಇದ್ದಾರೆ ಅಂದರೆ ಮ್ಯಾಮ್ ನಮಗೂ ಈ ಥರ ಇದ್ದಿದ್ದರೆ ಚೆನ್ನಾಗಿರ್ತಾಯಿತ್ತು ಕ್ರೀಡೋ ಅನ್ನೋ ಒಂದು ಬೇಸಿಕನ್ನು ಇದ್ದಾರೆ ನಮ್ಮ ಹೇಳ್ಬೇಕು ನಮ್ಮ ಮ್ಯಾನೇಜ್ಮೆಂಟ್ಗೆ ಥ್ಯಾಂಕ್ಸ್ ಅಂತ ಹೇಳಬೇಕು ಅನಿಸುತ್ತೆ ಮೂರು ವರ್ಷ ಆಯಿತು ನಾವು ಕ್ರೀಡೋ ಇಂಟ್ರೊಡ್ಯೂಸ್ ಮಾಡಿ ನಮ್ಮ ಪೇರೆಂಟ್ಸ್ ಕಡೆಯೂ ಕೂಡ ತುಂಬ ಸಪೋರ್ಟ್ ಆಗಿದೆ ಮತ್ತು ಮಕ್ಕಳು ಮೆಮೊರಿ ಇಂಪ್ರೂವ್ಮೆಂಟ್ ಕೂಡ ಆಗ್ತಾಯಿದೆ ಹೀಗಾಗಿ ಮ ತಾಯಿ ಮನೆಯಲ್ಲಿ ಕಲಿಸ್ಕೊಳ್ಳೋದಕ್ಕಿಂತ ಇಲ್ಲಿ ಮಗು ಮೊದ ಮನೆ ಮೊದಲ ಪಾಠಶಾಲೆ ಅಂತ ಹೇಳ್ತಾ ಇದ್ದೀವಿ ಆ ಮನೆಯಿಂದ ಕಳ್ಕೊಂಡು ಮಗು ಇಲ್ಲಿ ಬಂದಾಗ ಟೀಚರ್ ಸೆಕೆಂಡ್ ಮದರ್ ಆಫ್ ದ ಇನ್ ಎ ಪಿ ಎಸ್ ವೈ ಬಿಕಾಸ್ ದೇ ವಿಲ್ ಇನ್ಕ್ಲೂಡಿಂಗ್ ಬೋತ್ ಮಗು ಮತ್ತು ಆ ಟೀಚರು ಇಬ್ಬರೂ ಕೂಡ ಕೂತ್ಕೊಂಡು ಅಲ್ಲಿ ಕಲಿಯೋದ್ರಿಂದ ಆ ಮಗು ಜ್ಞಾನ ಅನ್ನೋದೇನಾಗುತ್ತೆ ಬೆಳವಣಿಗೆ ಆಗುತ್ತೆ ನಮ್ಮ ಮ್ಯಾನೇಜ್ಮೆಂಟ್ಗೆ ನಾನು ಥ್ಯಾಂಕ್ಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಏಕೆಂದರೆ ಮ ಮಗುವಿನ ಬೆಳವಣಿಗೆಗೆ ಎಷ್ಟು ಸಪೋರ್ಟ್ ಬೇಕೋ ನಮ್ಮ ಟೀಚರ್ಗೆ ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಬರೀ ಕ್ರೀಡೋ ಅಲ್ಲ ಹೈಸ್ಕೂಲ್ವರ್ಗು ಕೂಡ ರಿಸೋರ್ಸ್ ಪರ್ಸನ್ನ ಕರ್ಕೊಂಬಂದು ನಮಗೂ ಕೂಡ ಏನು ಫಾಲ್ಟ್ ಅಥವಾ ಏನಾದರೂ ಇಂಪ್ರೂವ್ಮೆಂಟ್ ಏನಾಗಬೇಕು ಅದ್ರ ಎಲ್ಲ ಕೂಡ ನಮಗೆ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ ಒನ್ಸ್ ಅಗೇನ್ ವಿ ಥ್ಯಾಂಕ್ ಫಾರ್ ಅವರ್ ಮ್ಯಾನೇಜ್ಮೆಂಟ್ ಗುಡ್ ಮಾರ್ನಿಂಗ್ ಆಲ್ నమ్మిబ్బరి మక్ళు ఇల్ ఓతాయిదా ఫస్ట్ నైన్త్ స్టాండర్డ్ ఓదా ఫస్ట్ మగు సెకండ్ మగు వందు ఈ యూకేజి యాక్చువల్లీ ఆనగిన మాట్లాడకూడబర సారీ ಮಾತಾಡ್ತಾ ಇದ್ದೀನಿ వాడికి ఇంకా మాట్లాడేదని కూడా రాదు యాక్చువల్లీ వాళ్ళు వచ్చి ఇప్పుడు క్రీడ స్టార్ట్ చేసిన తర్వాత చాలా ఇంప్రూవ్మెంట్ ఉంది యాక్చువల్లీ ఒక్కొక్క థింగ్స్ గురించి మాకే తెలియట్లా వాడు చెప్పినప్పుడు చాలా ఖుషీగా ఉంది ఇంకొకటి ఏమంటే వాడు వచ్చి ఇప్పుడు నేషనల్ సింబల్స్ చెప్పాడు వాడు చూసిన తర్వాత నాకు చాలా హ్యాపీగా ఉంది థ్యాంక్స్ ఫర్ మేనేజ్మెంట్ మునిరాజు సార్ రాజప్ప సార్ అండ్ వేణుగోపాల్ సార్ అండ్ ఆల్ టీచర్స్ అండ్ టోటల్ మేనేజ్మెంట్ థ్యాంక్ యూ